ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋನಲ್ಲಿ ಪ್ರತಿ ಗುರುವಾರ ಅಥವಾ ಗುರುಪೌರ್ಣಿಮೆ ದಿನ ಅಥವಾ ಯಾವುದೇ ಸ್ಪೆಷಲ್ ಡೇಸ್ ನಮ್ಮನೇಲಿ ನಾವು ಸಾಯಿಬಾಬಾಗೆ ಹೇಗೆ ಪೂಜೆ ಮಾಡ್ತೀವಿ ಅನ್ನೋದನ್ನ ಈ ವಿಡಿಯೋನಲ್ಲಿ ತೋರಿಸ್ಕೊಡ್ತೀನಿ. ಸಾಯಿಬಾಬಾ ನಮ್ಗೆ ಯಾವತ್ತೂ ಹೀಗೆ ಪೂಜೆ ಮಾಡಿ ಹಾಗೆ ಪೂಜೆ ಮಾಡಿ, ನನಗೆ ಹಿಂಗಿರಬೇಕು ಹಾಗಿರಬೇಕು ಅಂತ ಯಾವತ್ತೂ ಹೇಳಿಲ್ಲ. ಮನ್ಸಾರೆ ಪ್ರೀತಿಯಿಂದ ನೀವು ಹೇಗೆ ಪೂಜೆ ಮಾಡಿದ್ರು ಸಾಯಿಬಾಬಾ ಅದನ್ನು ಅಕ್ಸೆಪ್ಟ್ ಮಾಡ್ತಾರೆ. ಮೊದಲಿಗೆ ನಾವಿಲ್ಲಿ ಸಾಯಿಬಾಬಾರವರಿಗೆ ಬಿಸಿನೀರಿನಲ್ಲಿ ಸ್ನಾನ ಮಾಡಿಸಿದ್ವಿ. ನಂತರ ಒಂದು ಬ್ರಷ್ ಹಾಗೂ ಸೋಪನ್ನು ಬಳಸಿ ಸಾಯಿಬಾಬಾ ವಿಗ್ರಹವನ್ನು ಚೆನ್ನಾಗಿ ತೊಳೆದು ಸ್ವಚ್ಛಗೊಳಿಸಿದೆವು. ಆ ಸೋಪೆಲ್ಲ ಹೋಗೋಕ್ಕೆ ಮತ್ತೆ ಬಿಸಿ ನೀರಿನಲ್ಲಿ ಸಾಯಿಬಾಬಾ ವಿಗ್ರಹನ ಶುದ್ಧ ಮಾಡಿದ್ವಿ. ನಂತರ ಭಕ್ತಿಪೂರ್ವಕವಾಗಿ ಸಾಯಿಬಾಬಾರವರಿಗೆ ಹಾಲಿನಿಂದ ಅಭಿಷೇಕ ಮಾಡಿದ್ವಿ. ಸಾಯಿಬಾಬಾರವರಿಗೆ ಹಾಲು, ಮೊಸರು, ಜೇನುತುಪ್ಪ, ದ್ರಾಕ್ಷಿ, ಗೋಡಂಬಿ, ಸಕ್ಕರೆ, ಯಾವುದೇ ರೀತಿಯ ಹಣ್ಣು ಹಂಪಲುಗಳಿರ್ಬೋದು, ಲೈಕ್ ಬಾಳೆಹಣ್ಣು, ದಾಳಿಂಬೆ, ಇದನ್ನೆಲ್ಲ ಬಳಸಿ ಅಭಿಷೇಕ ಮಾಡ್ಬೋದು. ನಾವಿಲ್ಲಿ ಹಾಲಿನ ಅಭಿಷೇಕ ಮಾಡಿದ್ದೀವಿ. ಅಭಿಷೇಕವಾದ ನಂತರ ಆ ಹಾಲಿನಿಂದ ನೀವೇನಾದರೂ ಸ್ವೀಟ್ ಮಾಡ್ಬೋದು ಅಥವಾ ತೀರ್ಥ ಪ್ರಸಾದ ಮಾಡಿ ಎಲ್ಲರಿಗೂ ಹಂಚ್ಬೋದು. ನಂತರ ನಾವಿಲ್ಲಿ ಸಾಯಿಬಾಬಾರವರಿಗೆ ಗಂಧ ಹಚ್ತಿದ್ದೀವಿ. ಗಂಧ ಹಚ್ಚಿದ ನಂತರ ಆ ಗಂಧದ ಮೇಲೆ ಕುಂಕುಮ ಹಚ್ತೀವಿ. ನಾವು ಯೂಶಲಿ ಸಾಯಿಬಾಬಾ ವಸ್ತ್ರನ ಶಿರಡಿಯಿಂದ ಆರ್ಡರ್ ಮಾಡ್ತಿದ್ವಿ ಎವ್ರಿ ಇಯರ್, ಬಟ್ ಈ ಸತಿ ಯಾಕೋ ಆರ್ಡರ್ ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕೆ ಈ ಸತಿ ನಾವೇ ಫ್ಯಾಬ್ರಿಕ್ನ ಸರ್ಚ್ ಮಾಡಿ ಯಾಕೆ ವಸ್ತ್ರನ ನಾವೇ ಸ್ಟಿಚ್ ಮಾಡಿಸ್ಬಾರ್ದು ಅಂತ ಅನ್ನಿಸ್ತು. ಸೊ ಫ್ಯಾಬ್ರಿಕ್ ಸ್ಟೋರಿಗೆ ಬಂದಿದ್ದೀವಿ. ಇಲ್ಲಿ ನಮ್ಗೆ ಯಾವುದು ಅಷ್ಟೊಂದು ಕಲೆಕ್ಷನ್ಸ್ ಇಷ್ಟ ಆಗಲಿಲ್ಲ, ಇದೊಂದು ತುಂಬ ಇಷ್ಟ ಆಯಿತು, ಅದಕ್ಕೆ ಇದು ಸೆಲೆಕ್ಟ್ ಮಾಡಿದ್ವಿ. ಇದಕ್ಕೆ ಬಾರ್ಡರ್ ಬೇಕಿತ್ತು. ಬಾರ್ಡರ್ಗೆ ಗೋಲ್ಡ್ ಲೇಸ್ನ ತೊಗೊಂಡ್ವಿ. ಹಾಗೆ ಟೈಲರ್ಗೆ ಹಳೆ ವಸ್ತ್ರನ ಕೊಟ್ಟು ಅದೇ ಮೆಷರ್ಮೆಂಟ್ಗೆ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದ್ವಿ. ಅವ್ರು ನೋಡಿ ಪರ್ಫೆಕ್ಟಾಗಿ ಸ್ಟಿಚ್ ಮಾಡಿಕೊಟ್ಟಿದ್ದಾರೆ. ಈ ಹೊಸ ವಸ್ತ್ರ ಬಾಬಾ ಮೇಲೆ ಹೆಂಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಕ್ಯೂಟಾಗಿ ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾರಲ್ಲ ಸಾಯಿಬಾಬಾ. ಫಸ್ಟ್ ಬಾಬಾಗೆ ಬ್ಲೂ ಕಲರ್ ಪೇಟ ಹಾಕಿ ಟ್ರೈ ಮಾಡಿದೆ, ಅದು ವಸ್ತ್ರಕ್ಕೆ ಅಷ್ಟು ಮ್ಯಾಚ್ ಆಗ್ತಿಲ್ಲ ಅನ್ನಿಸ್ತು. ಮತ್ತು ರೆಡ್ ಕಲರ್ ಪೇಟ ಹಾಕಿದೆ, ಅದು ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. Black and red combination perfect ಅನ್ನಿಸ್ತು. ನೆಕ್ಸ್ಟ್ ಸಾಯಿಬಾಬಾಗೆ ನಾವಿಲ್ಲಿ ಪುಷ್ಪಾಲಂಕಾರ ಮಾಡ್ತಿದ್ದೀವಿ. ಬಾಬಾಗೆ ಯೂಶಲಿ ಯೆಲ್ಲೋ ಕಲರ್ ಫ್ಲವರ್ಸ್ ಅಂದರೆ ತುಂಬ ಇಷ್ಟ. ಯೆಲ್ಲೋ ಕಲರ್ ವಸ್ತ್ರ ಆಗಲಿ, ಯೆಲ್ಲೋ ಕಲರ್ ಫ್ಲವರ್ಸ್ ಆಗಲಿ ತುಂಬ ಇಷ್ಟ. ಅಲಂಕಾರ ಎಲ್ಲ ಮಾಡಿದ್ದಾದ್ಮೇಲೆ ಸಾಯಿಬಾಬಾರವರಿಗೆ ಮಂಗಳಾರತಿ ಮಾಡ್ತೀವಿ. ಅದಾದಮೇಲೆ ನೈವೇದ್ಯ ಸಮರ್ಪಣೆ ಮಾಡ್ತೀವಿ. ನಾವವತ್ತು ಶಾವಿಗೆ ಪಾಯಸ ಮಾಡಿದ್ವಿ ಬಾಬಾಗೋಸ್ಕರ, ಮತ್ತು ವಾಂಗಿಬಾತ್ ಮಾಡಿದ್ವಿ. ಬಾಬಾಗೆ ಬದನೆಕಾಯಿ ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ಬದನೆಕಾಯಲ್ಲಿ ವಾಂಗಿಬಾತ್ ಮಾಡಿದ್ವಿ. ಈ ಪೂಜೆದು ವ್ಲಾಗ್ ನಾನು ರೆಕಾರ್ಡ್ ಮಾಡಿದ್ದು ಗುರುಪೂರ್ಣಿಮೆ ದಿನ. ಇದೆಲ್ಲ ಮಾಡಿದ್ದಾದಮೇಲೆ ನಮ್ಮನೇಲಿ ಯೂಶ್ವಲಿ ನಮ್ಮಮ್ಮ 4 ಆರತಿ ಕೂಡ ಹೇಳ್ಕೊತಾರೆ ಬಾಬಾದು. ಕಾಕಡ ಆರತಿ ಬೆಳಿಗ್ಗೆ 4:30ಗೆ ಬಾಬಾ ನೆಬ್ಬಿಸ್ತಾರೆ ಶಿರ್ಡಿನಲ್ಲಿ. ಮಧ್ಯಾಹ್ನ ಆರತಿ 12 ಗಂಟೆಗೆ ಮಾಡ್ತಾರೆ. ಧೂಪಾರತಿ ಸಂಜೆ 7 ಗಂಟೆಗೆ ಮಾಡ್ತಾರೆ. ಶೇಜ್ ಆರತಿ ರಾತ್ರಿ 10:30ಗೆ ಮಾಡ್ತಾರೆ. ಆಗ ಬಾಬಾನ ಮಲಗಿಸ್ತಾರೆ. ಯೂಟ್ಯೂಬಲ್ಲಿ ತುಂಬ ಚಾನಲ್ಸ್ನಲ್ಲಿ ಶಿರ್ಡಿಯಿಂದ ಲೈವ್ ಬಿಡ್ತಾರೆ ಆರತಿನ. Sai TV live, Shirdi Sai Darshan, ಇದೇ ಥರ ತುಂಬ ಚಾನಲ್ಸ್ ಇದೆ ಯೂಟ್ಯೂಬ್ನಲ್ಲಿ. ಎಲ್ಲದರಲ್ಲೂ ಲೈವ್ ಬಿಟ್ಟಿರ್ತಾರೆ. ನೀವು ಈ ಆರತಿನ ಕೇಳಿಸ್ಕೋಬೋದು ಅಥವಾ ನೀವೇ ಹೇಳ್ಕೊಂಡ್ರೆ ತುಂಬ ಒಳ್ಳೇದಾಗುತ್ತೆ. ಇಲ್ಲಿ ಸಾಯಿಬಾಬಾ ಆರತಿ ಹೇಳ್ತಾನೆ ನಾವು ಸಾಯಿಬಾಬಾಗೆ ಆರತಿ ಮಾಡ್ತಿರೋದು. ನಮ್ಮನೆಯಲ್ಲಿ ಪ್ರತಿದಿನ 2 ಆರತಿ ಅಂತೂ ಹೇಳೇ ಹೇಳ್ತೀವಿ. ಧೂಪಾರತಿ ಶೇಜಾರತಿ ಅಂತೂ ಹೇಳೇ ಹೇಳ್ತೀವಿ. ಗುರುವಾರದ ದಿನ ಮತ್ತೆ ಇನ್ನೂ ಏನೇನು ಮಾಡ್ಬೋದು ಅಂದರೆ ಸಾಯಿ ಸಚ್ಚರಿತ್ರೆ ಬುಕ್ ಓದ್ಬೋದು. 2 ಚಾಪ್ಟರ್ ಓದೋಕ್ಕೆ ಟ್ರೈ ಮಾಡಿ ಎವ್ರಿ ಥರ್ಸ್ಡೇ. ಸಾಯಿ ಪಾರಾಯಣ ಅಂತ ತುಂಬ ಗ್ರೂಪ್ಸ್ ಇದೆ. ಆ ಗ್ರೂಪಿಗೆ ಜಾಯಿನ್ ಆದರೆ ಅವರೇ ನಿಮಗೆ 2 ಚಾಪ್ಟರ್ಸ್ ಅಂತ ಅಸೈನ್ ಮಾಡ್ತಾರೆ ಎವ್ರಿ ಥರ್ಸ್ಡೇ. ನೀವು ಓದ್ಬಿಟ್ಟು ಮೆಸೇಜ್ ಕಳಿಸಿದ್ರೆ ಆಯ್ತು ಅವ್ರಿಗೆ. ಹಾಗೆ ಸಾಯಿಬಾಬಾ ಅಷ್ಟೋತ್ತರ ಹೇಳ್ಕೊಳ್ಳಿ, ತುಂಬ ಒಳ್ಳೇದಾಗುತ್ತೆ. ಹಾಗೆ ಸಾಯಿಬಾಬಾ ಹಾಡುಗಳನ್ನ ಕೇಳಿ, ಅದು ತುಂಬ ಒಳ್ಳೇದಾಗುತ್ತೆ. ಇದಿಷ್ಟು ನಮ್ಮ ಮನೇಲಿ ಮಾಡೋ ಪೂಜಾ ವಿಧಾನ. ನನ್ನ ಈ ವಿಡಿಯೋ ನಿಮ್ಗೇನಾದರೂ ಯೂಸ್ಫುಲ್ ಅಂತ ಅನ್ನಿಸಿದ್ರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡೋದು ಮರಿಬೇಡಿ.